ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಿಂಹರಾಶಿಯವರೇ, ಈ ವೇಳೆ ನಿಮ್ಮ ರಾಶಿಯಲ್ಲಿ ಕೆಲವು ಗ್ರಹಗಳ ವಿಶೇಷ ಸಂಚಲನಗಳು ನಡೀತಾ ಇರೋದ್ರಿಂದ ಜೀವನದಲ್ಲಿ ಒಂದು ವಿಚಿತ್ರವಾದ ಅಸ್ಥಿರತೆ, ಅನಿಶ್ಚಿತತೆ ಮತ್ತು ಏಕಾಏಕಿ ಬರುವ ಸಮಸ್ಯೆಗಳ ಸೂಚನೆಗಳು ಗಟ್ಟಿಯಾಗಿ ಕಾಣಿಸ್ತಾ ಇವೆ. ಪಂಚಮ ಸ್ಥಾನದಲ್ಲಿ ಕುಜನು ಮತ್ತು ಅಷ್ಟಮ ಸ್ಥಾನದಲ್ಲಿ ಶನಿಯ ಸಂಚಾರ, ಈ ಎರಡರ ಸಂಯೋಗ ಸ್ವಲ್ಪ ಜಾಗ್ರತೆ ತಾಳಬೇಕಾದ ಸಮಯವನ್ನು ಸೂಚನೆ ಮಾಡುತ್ತೆ. ಇದೇ ವೇಳೆ ಲಗ್ನದಲ್ಲಿ ಕೇತು ಇದ್ದಕ್ಕಿದ್ದಂತೆ ಗುರುಗ್ರಹ ಲಾಭಸ್ಥಾನದಲ್ಲಿ ಕುಳಿತಿರೋದ್ರಿಂದ ಒಂದು ರೀತಿಯ ಮಿಶ್ರ ಎನರ್ಜಿ ನಿಮ್ಮ ಮೇಲೆ ಬೀಳ್ತಾ ಇದೆ. ಕೇತು ಲಗ್ನದಲ್ಲಿ ಇರುವಾಗ ಸಾಮಾನ್ಯವಾಗಿ ಮನುಷ್ಯರ ಮನಸ್ಸು ತಾನು ಮಾಡ್ತಾ ಇರುವ ಕೆಲಸಕ್ಕಿಂತಲೂ ಆತ್ಮ ಸಾಧನೆ, ದೈವೋಪಾಸನೆ ಮತ್ತು ಆಧ್ಯಾತ್ಮಿಕ ಜ್ಞಾನಗಳತ್ತ ಹೆಚ್ಚು ತಿರುಗುತ್ತೆ. ಆದರೆ ಈ ಸಾಧನೆಯ ನಡುವೆ ಅನೇಕರು ಕೆಲವೊಮ್ಮೆ ತೀವ್ರವಾದ ದೇವತೆಗಳ ಆರಾಧನೆ ಮತ್ತು ಉಪಾಸನೆ, ಉಗ್ರ ದೇವತೆಗಳು ಜಪ ಮಾಡ್ತಾರೆ, ಹೋಮ ವಿಧಾನಗಳು ಮಾಡಲು ಆಸಕ್ತಿಯನ್ನು ತೋರಬಹುದು. ಈ ಸಮಯದಲ್ಲಿ ಅಂತಹ ಉಪಾಸನೆಗಳಲ್ಲಿ ಸ್ವಲ್ಪ ಜಾಗ್ರತೆಯನ್ನು ಪಾಲಿಸಬೇಕಾಗುತ್ತೆ. ಏಕೆಂದರೆ ಶನಿ ಮತ್ತು ಕುಜ ಮಂತ್ರಸ್ಥಾನವನ್ನು ಪರಿಶೀಲಿಸ್ತಾ ಇರುವ ಸ್ಥಿತಿ ಇದು. ನಿಮ್ಮ ಮನಸ್ಸಿಗೆ ಏನಾದರೂ ಒಂದು ತೀವ್ರ ನಿರ್ಧಾರ ಬರುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಷೇರು ಮಾರುಕಟ್ಟೆ, ಹೂಡಿಕೆ, ಜಾಗ ಖರೀದಿ, ದೊಡ್ಡ ವ್ಯಾಪಾರ ಒಪ್ಪಂದ, ನಿರ್ಧಾರ, ಫ್ರೆಂಡ್ಸ್ ಜೊತೆ ಸಲಹೆ, ಇವುಗಳಲ್ಲಿ ಬೇಗ ಬೇಗನೆ ನೀವು ತೀರ್ಮಾನಕ್ಕೆ ಬರೋದಕ್ಕೆ ಹೋಗಬೇಡಿ, ವೇಟ್ ಮಾಡಿ. ಏಕೆಂದರೆ ಮಂಗಳನ ಪ್ರಭಾವದಿಂದ ಉತ್ಸಾಹ ಹೆಚ್ಚಾಗುತ್ತೆ. ಆದರೆ ಶನಿಯ ದೃಷ್ಟಿಯಿಂದ ಒಂದು ಫಲಿತಾಂಶ ವಿಳಂಬ ಹಾಗೂ ಸಂಕಷ್ಟಗಳು ಬರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ವಿಶೇಷವಾಗಿ ಈ ಶೇರ್ ಮಾರ್ಕೆಟ್ ಏನಿದೆ ಅದ್ರ ಬಗ್ಗೆ ನೀವು ಇದ್ರ ಬಗ್ಗೆ ಮಾತನಾಡೋದಾದರೆ ಮುಂದಿನ ಕೆಲವು ದಿನಗಳವರೆಗೆ ಕ್ಯಾಶ್ ಆಗುವ ಒಂದು ಸಾಧ್ಯತೆ ಕೂಡ ಇರುತ್ತೆ. ನೀವು ಏನು ಪ್ಲ್ಯಾನ್ ಮಾಡಿರ್ತೀರೋ ಅದೆಲ್ಲ ಉಲ್ಟಾ ಆಗಿಬಿಡುತ್ತೆ, ಕ್ರಾಶ್ ಆಗಿಬಿಡುತ್ತೆ. ನೀವು ಅಂದ್ಕೊಂಡಿದ್ದೇನಾಗಲ್ಲ, ಎಲ್ಲ ಉಲ್ಟಾ ಆಗೋಗ್ಬಿಡುತ್ತೆ. ಆದ್ದರಿಂದ ನೀವು ಈ ಕ್ಷೇತ್ರದಲ್ಲಿ ಇದ್ದರೆ ನೀವು ಎಚ್ಚರಿಕೆ ಬಹಳ ಮುಖ್ಯವಾಗಿರುತ್ತೆ. ಇನ್ನು ಇನ್ನೊಂದಾಗಿ ಹೇಳೋದಾದರೆ, ಬೆಳಗ್ಗೆ ನಿದ್ದೆಯಿಂದ ಎದ್ದ ತಕ್ಷಣ ಸ್ವಲ್ಪ ಗಣಪತಿ ಆರಾಧನೆ ಮಾಡೋದು ಅತ್ಯಂತ ಮಂಗಳಕರವಾಗಿರುತ್ತೆ. ಇನ್ನು ಪಂಚಮ ಸ್ಥಾನದಲ್ಲಿ ಕುಜನ ಸಂಚಾರ ಇರೋದ್ರಿಂದ ನರಸಿಂಹಸ್ವಾಮಿ, ಕಾಲಭೈರವ ಸ್ವಾಮಿ, ಆಂಜನೇಯ ಸ್ವಾಮಿ ಮತ್ತು ಈ ದೇವತೆಗಳ ಆರಾಧನೆ ಮಾಡಿದರೆ ನಿಮಗೆ ನಕಾರಾತ್ಮಕ ಗ್ರಹ ಸ್ಥಿತಿಗಳ ಪರಿಣಾಮ ಅನ್ನೋದು ನಿಮಗೆ ತಾಗುವುದನ್ನು ಕಡಿಮೆ ಮಾಡುತ್ತೆ. ವಿಶೇಷವಾಗಿ ರಾಹು, ಮಂಗಳ, ಗುರು ಈ ನಾಲ್ಕು ಗ್ರಹಗಳಿಗೆ ದೀಪಾರಾಧನೆ ಮಾಡಿದರೆ ಗ್ರಹ ಶಾಂತಿ ಲಭಿಸಿ ಸಮಸ್ಯೆಗಳ ತೀವ್ರತೆ ಕಡಿಮೆ ಆಗುತ್ತೆ. ಗೋದಾನ ಗೋದಾನ ಮಾಡೋದು ಬಹಳ ಉತ್ತಮ. ಇನ್ನು ನೀವು ಗೋಶಾಲೆಗೆ ಹೋಗಿ ಗೋಮಾತೆಗೆ ಬೆಲ್ಲ, ಕ್ಯಾರೆಟ್, ಬಾಳೆಹಣ್ಣು ಇವೆಲ್ಲ ನೀಡಿದರೆ ಕೂಡ ಗ್ರಹ ದೋಷದ ಪರಿಣಾಮ ತಗ್ಗುತ್ತೆ ಅಂತ ಶಾಸ್ತ್ರಗಳು ನಮಗೆ ಹೇಳುತ್ತೆ. ಮಂಗಳನ ಸಂಚಾರದಲ್ಲಿ ದೇಶ ವಿದೇಶ ಈ ವಿಶ್ವ ಮಟ್ಟದಲ್ಲಿ ನೀವು ಏನು ಸಂಭವಿಸಬಹುದು ಎಂಬುದನ್ನು ನೋಡಿದರೆ ಅಪಾರ ಮಳೆ ಆಗುವ ಸೂಚನೆ, ವಿಶೇಷವಾಗಿ ಸಮುದ್ರ ತೀರ ಪ್ರದೇಶಗಳಲ್ಲಿ ಗಾಳಿ ಮಳೆ, ಪ್ರವಾಹ ಹೊಡೆತಗಳು ಹೆಚ್ಚಾಗಬಹುದು. ಫ್ಲೈಟ್ ಪ್ರಯಾಣ ಮಾಡುವವರು, ಏರ್ಪೋರ್ಟ್ನಲ್ಲಿ ಕೆಲಸ ಮಾಡುವವರು, ಗಗನಯಾನಕ್ಕೆ ಸಂಬಂಧಿಸಿದ್ದಾದರೆ ಸ್ವಲ್ಪ ಹೆಚ್ಚಾಗಿ ಎಚ್ಚರಿಕೆ ಅಗತ್ಯವಾಗಿರುತ್ತೆ. ಇನ್ನು ಮಂಗಳನು ಸಾಮಾನ್ಯವಾಗಿ ಸೇನೆ, ಪೊಲೀಸ್, ಬಾರ್ಡರ್ ಈ ಈ ಥರ ಸಂಬಂಧಿತ ಒಂದು ವಿಷಯಗಳಿಗೆ ಸೂಚಕ. ಅದರ ಒಂದು ಪರಿಣಾಮವಾಗಿ ನೀವು ಗಡಿಭಾಗದಲ್ಲಿ ಅಶಾಂತಿ, ದರೋಡೆ, ದಾಳಿ, ಭಯೋತ್ಪಾದನೆ ಮುಂತಾದ ಘಟನೆಗಳ ಸಾಧ್ಯತೆ ಇದೆ. ಎಲ್ಲ ರಾಶಿಯವರಿಗೂ ಒಂದೇ ಸಲಹೆ, ಏರಿಯಾದಲ್ಲಿ ಹೆಚ್ಚು ಮಳೆ, ಗಾಳಿ, ಪರಿಸರ ಅಸ್ಥಿರತೆ ಇದ್ದರೆ ಜಾಗ್ರತೆ ಅವಶ್ಯಕ. ನೀರು ಮತ್ತು ಗಾಳಿಯ ಮೂಲಕ ಹರಡುವ ಸೋಂಕುಗಳು, ವೈರಲ್ ಫೀವರ್, ಅಲರ್ಜಿಕ ಸಮಸ್ಯೆಗಳು ಬರಬಹುದು. ಶನಿ ಮೀನ ರಾಶಿಯಲ್ಲಿ ದೀರ್ಘಕಾಲ ಇರೋದ್ರಿಂದ ಮಂಗಳನ ಪರಿಣಾಮ ಒಂದು ದಿನ, ಒಂದು ವಾರದಲ್ಲಿ ಮುಗಿಯೋದಿಲ್ಲ. ಇದು ಸುಮಾರು ಒಂದು ವರ್ಷಕ್ಕಿಂತ ಹೆಚ್ಚು ಕಾಲದ ಪ್ರಕ್ರಿಯೆ. ಆದ್ರಿಂದ ಜಾಗ್ರತೆ ಮತ್ತು ದೈವೋಪಾಸನೆ ಎರಡೂ ಇರಬೇಕಾಗುತ್ತೆ. ನೀವು ಮನೆ ಬಿಟ್ಟು ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀರಿ ಅಂದರೆ ನಿಮ್ಮ ಇಷ್ಟದ ದೇವರ ಬಗ್ಗೆ ಸ್ಮರಣೆ ಮಾಡಿ. ಪ್ರತಿ ರಾಶಿಗೆ ಪ್ರತ್ಯೇಕವಾಗಿ ಆರಾಧನೆ ಮಾಡಿದರೆ ಇನ್ನೂ ಉತ್ತಮವಾಗಿರುತ್ತೆ. ಮೇಷರಾಶಿಯವರು ಗಣಪತಿ ಅಥವಾ ಸೂರ್ಯನ ಮತ್ತು ವೃಷಭ ಓಂ ನಮೋ ನಾರಾಯಣಾಯ, ಮಿಥುನ ಶ್ರೀ ಮಾತೆ ನಮಃ, ಕಟಕ ಓಂ ಸ್ಕಂದಾಯ ನಮಃ ಮತ್ತು ಸಿಂಹ ದತ್ತಾತ್ರೇಯ, ಕನ್ಯಾ ಓಂ ನಮೋ ವೆಂಕಟೇಶ್ವರಾಯ, ತುಲಾ ದುರ್ಗಾ ಅಥವಾ ಕಾಳಿ, ವೃಶ್ಚಿಕ ಕಾಲಭೈರವ ಅಥವಾ ದತ್ತಾತ್ರೇಯ, ಧನು ಲಕ್ಷ್ಮೀ ನರಸಿಂಹ, ಮಕರ ಲಲಿತಾಂಬಿಕಾ ಅಥವಾ ಶ್ರೀಮಾತೆ. ಇನ್ನು ಕುಂಭರಾಶಿ ನಾರಾಯಣ ವಾಸುದೇವ, ಮೀನ ರಾಜರಾಜೇಶ್ವರಿ. ಈ ಗ್ರಹ ಸ್ಥಿತಿಯಲ್ಲಿ ಶನಿ ಮತ್ತು ಕುಜನ ಪರಸ್ಪರ ದೃಷ್ಟಿಯನ್ನು ಪರಸ್ಪರ ವೀಕ್ಷಣ ಅಂತ ಕರೀತಾರೆ. ಇದೇ ಸಮಯದಲ್ಲಿ ಜಾಗ್ರತೆಯಾಗ ಇದ್ದೆ ಇಲ್ಲದೇ ಇದ್ರೆ ಅಪಘಾತ, ಬೆಂಕಿ ಅಪಾಯ, ಒತ್ತಡದ ಸಮಸ್ಯೆ, ವಾಹನ ದೋಷ, ಆಕಸ್ಮಿಕ ಘಟನೆಗಳು ಸಂಭವಿಸಬಹುದು. ವಿದೇಶದಲ್ಲಿರುವವರು ತಮ್ಮ ಮನೆಯಲ್ಲಿ ನವಗ್ರಹಗಳ ಮುಂದೆ ಕುಳಿತು ಧ್ಯಾನ ಮಾಡಿದರೆ ಸಾಕು. ಇಲ್ಲಾಂದರೆ ಯೂಟ್ಯೂಬಲ್ಲಿ ಚಂಡಿ ಪಾರಾಯಣ ಹಾಕಿ ಧ್ಯಾನ ಮಾಡೋದು ಕೂಡ ಉತ್ತಮವಾಗಿರುತ್ತೆ. ಅಂತಿಮವಾಗಿ ಲಲಿತಾದೇವಿಯ ಅಮ್ಮನವರ ನಿಮ್ಮ ಮೇಲೆ ದಯ ಹರಿಸಲಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರೂ ಜೈ ಲಲಿತಾಂಬ ಅಂತ ಕಮೆಂಟ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.